ಮಿತ್ರರೇ ನಮಸ್ಕಾರ. ನಾವಿವತ್ತು ಪ್ರಪಂಚದಲ್ಲಿಯೇ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಬಿಲ್ ಗೇಟ್ಸ್ ರವರ ಜಾತಕವನ್ನ ವಿಶ್ಲೇಷಣೆ ಮಾಡೋಣ. ಗೆಳೆಯರೆ, ನಾವು ಇವರ ಜಾತಕದಲ್ಲಿ ಇವರು ಶ್ರೀಮಂತರಾಗೋದಕ್ಕೆ ಏನ್ ಕಾರಣ ಅನ್ನುವಂಥದ್ದನ್ನು ನೋಡೋಣ ಮತ್ತು ಇವರ ಕೆಲವೊಂದಿಷ್ಟು ಲೈಫ್ ಆಸ್ಪೆಕ್ಟ್ ಗಳಲ್ಲಿ ಪ್ರಾಬ್ಲಮ್ ಇದೆಯಲ್ಲ, ಅದಕ್ಕೇನು ಅಂತ ಕಾರಣ ಅಂತ ನೋಡೋಣ. ಮತ್ತು ಬಿಲ್ ಗೇಟ್ಸ್ ರವರ ವಿಷಯದಲ್ಲಿ ಕಾನ್ಸ್ಪಿರಸಿ ಥಿಯರಿಗಳು ಅಥವಾ ನೆಗೆಟಿವ್ಸು ಹಂಗೆ ಇದಾವೆ, ಅದಕ್ಕೇನ್ ಕಾರಣ ಅಂತ ನೋಡೋಣ. ಗೆಳೆಯರೆ, ಮೊದಲನೇದಾಗಿ ನಾವು ಬಿಲ್ ಗೇಟ್ಸ್ ರವರ ಜಾತಕವನ್ನ ನೋಡ್ತು ಅಂತ ಹೇಳಿದ್ರೆ ಕ್ಲಾಸಿಕ್ ಅಲ್ಲಿ ಮೆನ್ಷನ್ ಮಾಡಿರುವಂತಹ ಎಲ್ಲಾ ರಾಜಯೋಗಗಳನ್ನು ಈ ಒಂದು ಜಾತಕದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಕೇವಲ rajayoga ಮಾತ್ರ ಅಲ್ಲ, ಈ ಜಾತಕದಲ್ಲಿ ಕೆಲವೊಂದಿಷ್ಟು ಪ್ರಾಬ್ಲಮ್ಗಳಿದೆ ಅಂತಾನೂ ಕೂಡ ಹೇಳ್ಬೋದು. ಮಿತ್ರರೇ, ನಾವು ಬಿಲ್ ಗೇಟ್ಸ್ ಅವರ ಜಾತಕದಲ್ಲಿರುವಂತಹ ಪ್ರಬಲವಾದ ಪಾಯಿಂಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೀವು ಲಗ್ನಾಧಿಪತಿಯನ್ನ ನೋಡ್ತು ಅಂತ ಹೇಳಿದ್ರೆ ಲಗ್ನಾಧಿಪತಿ ನಾಲ್ಕನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ ಮತ್ತು 11ನೇ ಮನೆ ಅಧಿಪತಿಯಾದಂತಹ ಕುಜನ ಜೊತೆ ಕುಳಿತುಕೊಂಡಿದ್ದಾನೆ ಮತ್ತು ಚಂದ್ರ ಕೂಡ ಲಗ್ನಾಧಿಪತಿಯಾದಂತಹ ಬುಧನನ್ನ ನೋಡ್ತಾ ಇದ್ದಾನೆ. ಗೆಳೆಯರೆ, ಲಗ್ನಾಧಿಪತಿಯಾದಂತಹ ಬುಧ ನಾಲ್ಕನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಕುಳಿತುಕೊಂಡಿರೋದು ಒಂದು ಪಾಸಿಟಿವ್ ಫ್ಯಾಕ್ಟರ್ ಅಂತಾನೆ ಹೇಳ್ಬೋದು. ಅದು ಅಲ್ಲದೆ ಇವ್ರದ್ದು ಮಿಥುನ ಲಗ್ನ ಆಗಿರೋದ್ರಿಂದ ಮಿಥುನ ಲಗ್ನ is A ಲಗ್ನ ಆಫ್ ಬಿಸ್ನೆಸ್ ಮೆನ್ಗಳು ಅಂತ ಹೇಳ್ಬೋದು. ಗೆಳೆಯರೆ, ಇನ್ನ ಇವರ ಜಾತಕದಲ್ಲಿರುವಂತಹ ಒಂದು ಮೇನ್ ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ನೀವು ಐದನೇ ಮನೆ ನೋಡ್ತು ಅಂತ ಹೇಳಿದ್ರೆ ಶನಿ, ಶುಕ್ರ ಮತ್ತು ಸೂರ್ಯ ಐದನೇ ಮನೆಯಲ್ಲಿದ್ದಾರೆ. ಒಂದು ಫ್ಯಾಂಟಾಸ್ಟಿಕ್ rajayoga ಏನಂತ ಹೇಳಿದ್ರೆ 9 ಮತ್ತು 8ನೇ ಮನೆಯ ಅಧಿಪತಿಯಾದಂತಹ ಶನಿ ಐದನೇ ಮನೆಯಲ್ಲಿ ಐದನೇ ಮನೆಯ ಅಧಿಪತಿ ಜೊತೆ ಉಚ್ಚ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾನೆ. ಇದು ಇವರ ಜಾತಕದ ಬ್ಯೂಟಿ ಅಂತ ಕೂಡ ಕರಿಬಹುದು. ಇಲ್ಲಿ 2-3 ಫ್ಯಾಕ್ಟರ್ ಇದಾವೆ. ಮೊದಲನೇದಾಗಿ ನೀವು ಶುಕ್ರ ಮತ್ತು ಶನಿಯ ಡಿಗ್ರಿ ವೈಸ್ ಕಂಜಕ್ಷನ್ ನೋಡ್ತು ಅಂತ ಹೇಳಿದ್ರೆ ಹಾರ್ಡ್ಲಿ 1 ಅಥವಾ 1.5 2 ಡಿಗ್ರಿ ಗ್ಯಾಪ್ ಅಲ್ಲಿ ಕುಳಿತುಕೊಂಡಿರೋದ್ರಿಂದ ಇದು ಒಂದು ಟೈಟ್ ಪವರ್ಫುಲ್ ಕಂಜಕ್ಷನ್ ಅಂತ ಕೂಡ ಹೇಳ್ಬಹುದು. ಆದ್ರೆ ಸೂರ್ಯ ಮೂರನೇ ಮನೆ ಅಧಿಪತಿಯಾಗಿ ಐದನೇ ಮನೆಯಲ್ಲಿ ನೀಚ ಸ್ಥಾನದಲ್ಲಿ ಕುಳಿತುಕೊಂಡು ನೀಚ ಭಂಗವನ್ನ ಪಡೆಯೋದೇನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಐದನೇ ಮನೆ is the house of self effort. ಈ ಅಧಿಪತಿ ಎಜುಕೇಶನ್ ಅಲ್ಲಿ ಕುಳಿತುಕೊಂಡಿದ್ದಾನೆ ಅಂತ ಹೇಳಿದ್ರೆ ಇಂತಹ ವ್ಯಕ್ತಿಗೆ ಎಜುಕೇಶನ್ ಅಲ್ಲಿ ಸಾಕಷ್ಟು ಸೆಲ್ಫ್ ಎಫರ್ಟ್ ಹಾಕ್ಬೇಕಾಗುತ್ತೆ. ಯಾರೋ ಬೇರೆಯವ್ರು ಬಂದು ಸ್ಪೂನ್ ಫೀಡ್ ಮಾಡಲ್ಲ, ತಾನೇ ಓದಬೇಕು, ತಿಳ್ಕೋಬೇಕು, ಮಾಡಬೇಕು ಅನ್ನುವಂಥದ್ದು ಬಹಳ ಬರ್ತದೆ. ಅದು ಅಲ್ಲದೆ ಶನಿ 8ನೇ ಮನೆಯ ಅಧಿಪತಿಯಾಗಿ 5ನೇ ಮನೆಯಲ್ಲಿ ಕುಳಿತುಕೊಂಡಿರೋದ್ರಿಂದ ಒಂದಿಷ್ಟು ಮಟ್ಟಿಗಿನ ಎಜುಕೇಶನ್ ಅಲ್ಲಿ ಪ್ರಾಬ್ಲಮ್ ಅನ್ನ ಕೊಟ್ಟೆ ಕೊಡ್ತಾನೆ. ಆದ್ರಿಂದ ಬಿಲ್ ಗೇಟ್ಸ್ ಅವರ ಜೀವನವನ್ನು ನೀವು ನೋಡೋದಾಯ್ತು ಅಂತ ಹೇಳಿದ್ರೆ ಅವರು ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಡ್ರಾಪ್ ಔಟ್ ಆಗಿರ್ತಾರೆ. ಸೊ ಫಾರ್ಮಲ್ ಎಜುಕೇಶನ್ ಇಂದ ಒಂದು ಬ್ರೇಕ್ ಅನ್ನ ತೆಗೆದುಕೊಂಡಿರ್ತಾರೆ. ಆದ್ರೆ ಶುಕ್ರ 5ನೇ ಮನೆಯ ಅಧಿಪತಿಯಾಗಿ ಅಲ್ಲೇ ಕುಳಿತುಕೊಂಡು ಆತ ಸೂರ್ಯನನ್ನು ಕೂಡ ಜಾಯಿನ್ ಆಗಿರೋದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಇವರು ಸೆಲ್ಫ್ ಎಫರ್ಟ್ ಇಂದ ಜೀವನದಲ್ಲಿ ಮುಂದೆ ಬರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮಿತ್ರರೇ, ಇನ್ನ ಬಿಲ್ ಗೇಟ್ಸ್ ರವರು ಮಿತ್ರರೇ, ಈ ಒಂದು ಶುಕ್ರ, ಶನಿ ಮತ್ತು ಸೂರ್ಯನ ಒಂದು ಕಂಜಕ್ಷನ್ ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ ಇವರ ಜಾತಕವನ್ನ ಆಲ್ಮೋಸ್ಟ್ ಬ್ರೇಕ್ ಮಾಡೋದಕ್ಕೂ ಮತ್ತು ಆಲ್ಮೋಸ್ಟ್ ರಾಜ್ಯ ಕೊಡೋದಕ್ಕೂ ಈ ಗ್ರಹಗಳೇ ಕಾರಣವಾಗ್ತವೆ. ನೀವು ಬಿಲ್ ಗೇಟ್ಸ್ ಅವರು ಯಾವಾಗ ಶ್ರೀಮಂತರಾಯ್ತು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಅವರು ಅವರ ಶುಕ್ರ ದಶೆಯಲ್ಲಿ ಶ್ರೀಮಂತರಾಗ್ತಾರೆ. ಮಿತ್ರರೇ, ಇಡೀ ಪ್ರಪಂಚದಲ್ಲಿ ಸಾಕಷ್ಟು ಜನರಿಗೆ ಶುಕ್ರ ದಶೆ ಒಳ್ಳೇದಾಗಿರೋದಿಲ್ಲ. ಎಲ್ಲ ಹೇಳ್ತಾರೆ ಶುಕ್ರ ಮಹರ್ದಶೆ ಅಂದ್ರೆ ಹಂಗಿರುತ್ತೆ ಜೀವನ, ಹಿಂಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಾನು ನೋಡಿದಂತಹ ಸಾಕಷ್ಟು ಜನರ ಜೀವನದಲ್ಲಿ ಶುಕ್ರ ಅಥವಾ ಆತನ ದಶೆ ಏನಷ್ಟು ಒಳ್ಳೇದಾಗಿರ್ಲಿಲ್ಲ, ಈವನ್ ಯೋಗಕಾರಕನಾಗಿದ್ರು ಕೂಡ. ಯಾಕೆ ಅಂತ ಹೇಳಿದ್ರೆ ಶುಕ್ರ ಅಂತಹ ಡೆಲಿಕೇಟ್ ಪ್ಲಾನೆಟ್ ಆಗಿರ್ತಾನೆ. ಆದ್ರೆ ಬಿಲ್ ಗೇಟ್ಸ್ ಅವರ ಜೀವನದಲ್ಲಿ ಹಾಗಲ್ಲ. ಬಿಲ್ ಗೇಟ್ಸ್ ಅವರ ಜೀವನದಲ್ಲಿ ಈ ಶುಕ್ರನ ಒಂದು ಬ್ಲೆಸ್ಸಿಂಗ್ ತುಂಬಾನೇ ಚೆನ್ನಾಗಿ, ಎಸ್ಪೆಷಲಿ ಶನಿ ಜೊತೆ ಇದ್ದಿದ್ರಿಂದ ಅವರು ಯಂಗೆಸ್ಟ್ ಬಿಲಿಯನಿಯರ್ ಅನ್ನುವಂತಹ ಪಟ್ಟವನ್ನ ಶುಕ್ರ ದಶೆಯಲ್ಲೇ ಅನುಭವಿಸ್ತಾರೆ. ಮಿತ್ರರೇ, ಈ ಒಂದು ಕಾಂಬಿನೇಷನ್ ಅವರ ಲವ್ ಲೈಫ್ ಅನ್ನು ಕೂಡ ಎಕ್ಸ್ಪ್ಲೈನ್ ಮಾಡುವಂತದ್ದು. ನೀವು ಅವರ ಜಾತಕವನ್ನ ನೋಡ್ತು ಅಂತ ಹೇಳಿದ್ರೆ ಐದನೇ ಮನೆಯಲ್ಲಿ ಸೂರ್ಯ ನೀಚನಾಗಿ ನೀಚ ಭಂಗವನ್ನ ಪಡೆದಿದ್ದಾನೆ. ಆದ್ರೂ ಕೂಡ ಶುಕ್ರ ಮತ್ತು ಶನಿ ಅಂತ ಎರಡೆರಡು ಎನಿಮಿ ಪ್ಲಾನೆಟ್ಗಳ ತನ್ನ ಶತ್ರುಗಳ ಜೊತೆ ಇರೋದ್ರಿಂದ ಇದು ಇವರ ಲವ್ ಲೈಫ್ ಅಲ್ಲಿ ಬಹಳ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಇವರ ಜಾತಕದ ಅಧಿಪತಿಯಾದಂತಹ ಏಳನೇ ಮನೆ ಅಧಿಪತಿ ಗುರು ಮೂರನೇ ಮನೆಯಲ್ಲಿ ಕುಳಿತುಕೊಂಡಿದ್ದಾನೆ. ಮಿತ್ರರೇ, ಮೂರನೇ ಮನೆ ಗುರುಗೆ ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಮರಣಕರಣ ಸ್ಥಾನ ಆಗಿರ್ತದೆ ಗುರುಗೆ. ಮೂರನೇ ಮನೆಯಲ್ಲಿ ಗುರು ಸಿಂಹದಲ್ಲಿ ಪರವಾಗಿಲ್ಲ, ಬಟ್ ಮೂರನೇ ಮನೆ ಗುರುಗೆ ಅಷ್ಟು ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಮರಣಕರಣ ಸ್ಥಾನ ಅಂತ ಅನ್ನಿಸ್ಕೊಳ್ತದೆ. ಆದ್ರೆ ಗುರು ಇವ್ರಿಗೆ ಕೆರಿಯರ್ ವೈಸ್ ಒಳ್ಳೆ ಒಂದು ಅಪ್ಲಿಫ್ಟ್ಮೆಂಟ್ ಅನ್ನ ಕೊಡೋದಕ್ಕೆ ಕಾರಣನಾಗ್ತಾನೆ. ಎಸ್ಪೆಷಲಿ ಅವರ ಒಂದು ಎಫರ್ಟ್ಗಳು ಬಹಳ ರೆಕಗ್ನೈಸ್ ಆಗ್ತವೆ ಇಂಟರ್ನ್ಯಾಷನಲಿ. ಆದ್ರಿಂದನೇ ಇವತ್ತು ಕೂಡ ಅವರ ಕೆಲವೊಂದಿಷ್ಟು ಇನೋವೇಷನ್ಗಳಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬಹಳ ಮಹತ್ವ ಇದೆ. ಮಿತ್ರರೇ, ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಬಿಲ್ ಗೇಟ್ಸ್ ಅವರ ಜಾತಕದ ನೆಗೆಟಿವ್ಸ್ ಅನ್ನ ನೋಡೋದಾಯ್ತು ಅಂತ ಹೇಳಿದ್ರೆ ಲಗ್ನಾಧಿಪತಿ 6 ಮತ್ತು 11ನೇ ಮನೆ ಈವಿಲ್ ದುಷ್ಟನಗಳಂತ ಏನ್ ಕರಿತೀವಿ, ಆ ಅಧಿಪತಿಯಾದಂತಹ ಕುಜನ ಜೊತೆ ಕುಳಿತುಕೊಂಡು ತನ್ನ ಶತ್ರುವಾದಂತಹ ಚಂದ್ರನಿಂದ ಆಸ್ಪೆಕ್ಟ್ ಆಗಿದೆ. ಇದು one of the major problem ಅವರ ಜಾತಕದಲ್ಲಿ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಲಗ್ನಾಧಿಪತಿ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಹೇಳಿದ್ರೆ ಧೀಶಕ್ತಿ. ಇಂತಹ ಧೀಶಕ್ತಿಯಲ್ಲಿ ಒಂದಿಷ್ಟು ತಾಮಸಿಕ ಪ್ರವೃತ್ತಿ ಎನ್ನುವಂಥದ್ದು ಕಾಣ್ತಾ ಹೋಗುತ್ತೆ. ಅದರಲ್ಲಿ ಎರಡನೇ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆದಂತಹ ಚಂದ್ರ ಮೀನದಲ್ಲಿ ಏನೋ ಪರವಾಗಿಲ್ಲ, 10ನೇ ಮನೆಯಲ್ಲಿ ತುಂಬಾ ಚೆನ್ನಾಗಿ ಪ್ಲೇಸ್ ಆಗಿದ್ದಾನೆ. ಆದ್ರೆ ಆತನನ್ನ ಆಸ್ಪೆಕ್ಟ್ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ ಕುಜ. ಎಗೈನ್ 6ನೇ ಮನೆ ಅಧಿಪತಿಯಾಗಿ ಕುಜ ನೋಡ್ತಾ ಇರೋದ್ರಿಂದ ಒಂದಿಷ್ಟು ಮಟ್ಟಿಗಿನ ಅಗ್ರೆಷನ್ ಬರ್ತದೆ. ಮತ್ತು rahu ಕೂಡ ತನ್ನ 5ನೇ ಆಸ್ಪೆಕ್ಟ್ ಇಂದ ಚಂದ್ರನನ್ನ ನೋಡ್ತಾ ಇರೋದ್ರಿಂದ ಇದು ಏನಂತ ಹೇಳಿದ್ರೆ ತುಂಬಾ ಡಿಸೈರ್ಸ್ ಅನ್ನ ಕೊಟ್ಬಿಡುತ್ತೆ. ಬಟ್ ಆ ಡಿಸೈರ್ಸ್ ಕ್ಯಾಲ್ಕುಲೇಟೆಡ್ ಆಗಿರೋದಿಲ್ಲ. ಮತ್ತೆ ಇನ್ನ ಒಂದು ಮೈನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ನೀವು ಇಲ್ಲಿ ಗುರು ಮತ್ತು ಚಂದ್ರನ ಸಂಬಂಧವನ್ನ ನೋಡ್ತು ಅಂತ ಹೇಳಿದ್ರೆ ಇದು 6-8 ಸಂಬಂಧ ಆಗಿದೆ. ಸೊ it's basically ಶಕಟ yoga ಅಂತ ಒಂದು ಕಾಂಬಿನೇಷನ್ ಇದೆ. ಇದೇನಂತಹ ಒಳ್ಳೆ ಯೋಗ ಅಲ್ಲ. ಆ ಕಾಂಬಿನೇಷನ್ ಅಲ್ಲಿ ಎಗೈನ್ ಬಿಲ್ ಗೇಟ್ಸ್ ರವರ ಚಂದ್ರ ಇರೋದ್ರಿಂದ ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಒಬ್ಬನ ವ್ಯಕ್ತಿಯ ಮನಸ್ಥಿತಿಯಲ್ಲಿರುವಂತಹ ಸ್ಮೂತ್ನೆಸ್, ಕೈಂಡ್ನೆಸ್ ಇದನ್ನ ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಇಲ್ಲ ಆಗಿಸ್ಬಿಡ್ತದೆ ಅಂತ ಹೇಳಿದ್ರೆ ಆ ಕೈಂಡ್ನೆಸ್, ಸ್ಮೂತ್ನೆಸ್ ಏನಿರುತ್ತೆ ಆ ವ್ಯಕ್ತಿಯಲ್ಲಿ ಅದು ಮಾಯ ಆಗೋಗ್ಬಿಡ್ತದೆ. ಅದು ಅಲ್ಲದೆ ಇನ್ನ ಒಂದು ಪವರ್ ಪಾಯಿಂಟ್ ಆದಂತಹ ಸೂರ್ಯ ಎರಡೆರಡು ಎನಿಮಿಗಳ ಜೊತೆ ಇದ್ದು ನೀಚತ್ವದಿಂದ ಭಂಗ ಪಡಿತಾ ಇದ್ರು ಆತ ಆ ಒಂದು ದೋಷಕ್ಕೆ ಒಳಗಾಗ್ತಾನೆ. ಮಿತ್ರರೇ, ಇದಿಷ್ಟು ಕರಪ್ಷನ್ ಫ್ಯಾಕ್ಟರ್ಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ ಬಿಲ್ ಗೇಟ್ಸ್ ರವರ ಒಂದು ಮಾನಸಿಕ ಸ್ಥಿತಿಯನ್ನ ಕರಪ್ಟ್ ಮಾಡೋದಕ್ಕೆ ಇಷ್ಟು ಸಾಕು ಅಂತ ಹೇಳ್ಬೋದು. ನೀವು ಬಿಲ್ ಗೇಟ್ಸ್ ಅವರ ಬಗ್ಗೆ ಇರುವಂತಹ ಕೆಲವೊಂದಿಷ್ಟು ಕಾನ್ಸ್ಪಿರಸಿ ಥಿಯರಿಗಳನ್ನ ಓದ್ತಾ ಹೋಯ್ತು ಅಂತ ಹೇಳಿದ್ರೆ ಅದರಲ್ಲಿ ಕೆಲವೊಂದಿಷ್ಟು ನಿಜಾಂಶ ಇದೆಯೇ ಅಂತ ನಿಮಗೆ ಅನಿಸಿದ್ರೆ ಅದಕ್ಕೆ ಕಾರಣಗಳು ಇವಾಗಿರ್ತವೆ ಅಂತ ಹೇಳ್ಬೋದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.